ಅವಾಗಿನ ಬರ್ತಾನ ನೋಡಿ, ರಾತ್ರಿ ಮುಕ್ಕೋಬೇಕಾರಿ ನಾನು ಹಾಲು ಕೊಟ್ಟು ಏನು ಮಾಡ್ತಿದ್ರಿ, 8-9 ಗಂಟೆಗೆ ಬಂದ್ರೆ ಉಂಡು ಉಣ್ಣಾಕ ಸಹಿತ ಕೂಳಿದ್ದಿದ್ದಿಲ್ಲ ನಮ್ಗೆ. ಮಕ್ಕಳು ಕರ್ಕೊಂಡು ಅಥವಾ ಹಂಗೆ ಮಕ್ಕೊಂತಿದ್ರಿ. ಯಾಕಂದ್ರೆ ಇವರು ಶಾಣ್ಯರು ಇದ್ದಿದ್ದಿಲ್ಲ ರೀ, ಆಗ ಇವರು ಅಷ್ಟು ತಿಳುವಳಿಕೆನೂ ಇದ್ದಿದ್ದಿಲ್ಲ ರೀ. ಮಕ್ಕಳನ್ನ 4 ಮಂದಿ ಲಗ್ನ ಮಾಡ್ರಿ, ಎಲ್ಲಿ 10 ಪೈಸೆ ಸಾಲ ಮಾಡಿ ಲಗ್ನ ಮಾಡಿಲ್ಲ. 3 ಮಂದಿ ಹೆಣ್ಮಕ್ಳು ಮಾಡೀನಿ, 2 ಗಂಡು ಮಕ್ಳು ಮಾಡೀನಿ. ಯಾರ ಕಡೆಗೆ ಕೊಡ್ರಿಪ್ಪ, ನನ್ನ ಮಕ್ಕಳು ಲಗ್ನ ಮಾಡ್ತೀನಿ, ನಾ ಬಡವಿದ್ದೀನಿ ಅಂದ್ರೆ ನಾ ಯಾರ ಮನೆ ಐತಿಲ್ಲ, ನನ್ನ ಹತ್ತಲ್ಲಿ ಎಷ್ಟು ಇರ್ತೈತಿ ಅಷ್ಟ ಕಟ್ಕೊಂಡು ನಾನು ಮಕ್ಳು ಮರಿ ಲಗ್ನ ಮಾಡೀನಿ ರೀ.
ಈಗ ಯಾರ ಕೈಯಾಗ ಏನು ಕೆಲಸ ಇಲ್ಲಲ್ರಿ ಸರ್, ನಾವ ಸ್ವಂತ ದುಡಿತೀವಿ, ಸ್ವಂತ ಜೀವನ ಮಾಡ್ತೀವಲ್ರಿ. ಇದ ನಮಗೆ ಬೇಷ್ ಅನ್ಸೈತೆ ಸರ್. ನಾವು ಇನ್ನೂ ಒಂದು 10 ಎಮ್ಮೆ ಕೊಟ್ಟು ತಂದು ಇನ್ನೂ 10 ಇದನ್ನು ಮಾಡಿ ಇದನ್ನ ಜೀವನ ಸಾಗಿಸ್ಬೇಕು ಅನ್ನೋದು ಒಂದು ಇದೈತೆ ಸರ್. ನಾವು ವರ್ಷದ ಲೆಕ್ಕ ಮಾಡಿದ್ರೆ ಸರ, ಈ ತಿಂಗಳ 1.5 ಲಕ್ಷ 1.5 ಲಕ್ಷ ರೂಪಾಯಿ 2 ವರ್ಷ ಹಿಂಗೆ ದುಡಿತೀವಿ ರೀ. ಈ ಖರ್ಚು ಗಿರ್ಚು ತೆಗೆದ್ರೆ ಒಟ್ಟು ಒಬ್ಬೊಬ್ಬರಿಗೆ ನಾವು 4-5 ಮಂದಿ ಜನ ಕೆಲಸ ಮಾಡ್ತೀವಲ್ಲ, ಒಂದು 30,000 35, 25,000 ರೂಪಾಯಿ ಸಾವಿರ ಒಬ್ಬೊಬ್ಬರಿಗೆ ಪಗಾರ ಬೀಳುತ್ತೆ ಸರ್ ತಿಂಗಳಿಗೆ.
ನನ್ನ ಹೆಸರು ಶಿವಲೀಲಾ ನಿಂಬಣ್ಣ ಗೊರವರ್ ಅಂತೇಳ್ರಿ. ನಾವು ಈಗ ಬಂದು 10 ವರ್ಷ ಆತ್ರಿ ನಾಗಾವಿಗೆ ಬಂದ್ರಿ. ನಾವು ಯಾರ್ದು ಮಂದಿ ಹೊಲಕ್ಕೆ ಹೋಗೋದಿಲ್ಲ ಒಟ್ಟು. ನಮ್ಮ ಹೈನುಗಾರಿಕೆಗೆ ದಿನಾನು ಇಲ್ಲೇ ನಮ್ಮ ಮನೆಯವರು ನಮ್ಮ ಮೈದುನ ಅವರೆಲ್ಲರೂ ಹಾಲು ಮಾರ್ತಾರೆ ರೀ. ನಾವು ಮನೆ ಕೆಲಸನ ಮಾಡ್ತೀವಿ ರೀ. ಯಾರು ಒಬ್ಬರೂ ನಮ್ಮ ಮನ್ಯಾಗ ಮಂದಿ ಹೊಲಕ್ಕೆ ಬುತ್ತಿ ಕಟ್ಕೊಂಡು ಹೋಗಿದ್ದು ಗೊತ್ತೇ ಇಲ್ಲ ರೀ. ಇಷ್ಟು ವರ್ಷ ಆತು ಬಂದು ನಾನು ಯಾರನ್ನೂ ಒಬ್ರನ್ನೂ ಹೊಲಕ್ಕೆ ಕಳ್ಸಿಲ್ಲ ರೀ ಅವರು. ಇಲ್ಲೇ ನಮ್ಮ ದನ ಕರ ಜೋಪಾನ ಮಾಡ್ಕೊತ ಮಧ್ಯಾಹ್ನ ಎಲ್ಲರೂ ಬಿಟ್ಕೊಂಡು ಹೋಗಿರ್ತಾರೆ ದನ. ನಾವು ಮಧ್ಯಾಹ್ನದಾಗ ಬಂದು ಅವನ್ನೆಲ್ಲ ಸಗಣಿ ತೆಗೆದು ಕಸ ಹೊಡೆದು ಕರಕ್ಕೆ ಪರಕ್ಕೆ ನೀರು ಪಾರು ಕುಡಿಸೋದು ಅವನ್ನೆಲ್ಲ ಕೆಲಸ ಮಾಡಿ ಮನ್ಯಾಗೆ ಇರ್ತೀವಿ ರೀ ನಾವು. ಎಲ್ಲಿ ಇವು ಇಷ್ಟು ವರ್ಷ ಆದರೂ ನಮ್ಮನ್ನ ಒಂದು ಹೊಲಕ್ಕೆ ಹೋಗಂದಿಲ್ಲ ರೀ. ನಮ್ಮ ಅತ್ತೆ ನಮ್ಮ ಮಾವ ಎಲ್ಲರೂ ಚಲೋ ಅದಾರ ರೀ. ನಮ್ಮ ಮನೆಯವರು, ನಮ್ಮ ಮೈದುನ, ನಮ್ಮ ತಂಗಿ. ಈಗ ಅವ್ರದ್ದು ಒಂದು 2 ವರ್ಷ ಆತು ರೀ ಮದುವೆಯಾಗಿ. ಅವರು ನಮ್ಮ ಜೋಡಿನೇ ಬರ್ತಾರೆ. ಈಗ ಇಬ್ಬರು ಕೂಡಿ ಬರ್ತೀವಿ. ಅವಾಗ ಒಬ್ಬರೇ ಇದ್ದೀವಿ ರೀ. ನಮ್ಮ ಚಿಗವ್ವರು, ನಮ್ಮ ಕಾಕಾರು ಇಷ್ಟರು ಕೂಡಿ ಮಾಡ್ತಿದ್ವಿ ರೀ ಅವಾಗ. ಇವತ್ತೇನೋ ಅವ್ರು ಇಲ್ಲ ರೀ ಅಷ್ಟೇ ರೀ. ಅವರು ಈಗ ಯಾವಾಗ ಇವ್ರು ದನ ಕಟ್ರ ಕಟ್ರ ಅವ್ರ ಕುಟ ಅವ್ರು ಅಷ್ಟೇ ಅದಾರ ರೀ. ನಮ್ಮ ಕಾಕಾರ, ನಮ್ಮ ಚಿಗವ್ವರು, ನಾ ಬಂದು ಸುಟ್ಟು ಅಂದ್ರೆ ನಾವು ಅವ್ರು ಕೂಡಿ ಅಂದ್ರೆ ಅಷ್ಟ್ರು ಕೂಡಿ ಮಾಡ್ಕೊತೀವಿ ರೀ. ಅವರು ಇವರು ನಾವು ಯಾಕೆ ಮಾಡ್ಬೇಕು ಅನ್ನೋ ಭೇದ ಭಾವ ಅವ್ರ ಕಡೆ ಯಾವತ್ತೂ ಬಂದಿಲ್ಲ ರೀ. ಈಗ ಹಂಗಾಗಿ ನಾವು ಯಾರ ಹೊಲ್ಕೂ ಹೋಗೋದನ್ನು ನಮ್ಮ ಮನ್ಯಾಗ ಇದ್ದು ಕೆಲಸ ಮಾಡ್ತೀವಿ ರೀ. ನಮ್ಮ ಮಂದಿ ಹೊಲಕ್ಕೆ ಹೋಗುವಂಥ ರೂಢಿ ಇಟ್ಟೇ ಇಲ್ಲ ರೀ ನಮ್ಮ ಮನ್ಯಾಗ ಯಾರು. ಇದೇ ನಮ್ಗೆ ಚಲೋ ಅನ್ಸೈತೆ ರೀ. ಮತ್ತು ಮಂದಿ ಹೊಲ ಬೇಡ ಬೇಡ ಹೋಗೋದು, ಇದೇ ಮಾಡ್ಕೊಂಡು ಹೋದ್ರೆ ರಗಡಾಗತ್ತೆ. ತಿಂಗ್ಳಾ ಒಂದು 25-30 ಸಾವಿರ ರೂಪಾಯಿ ಪಗಾರ ಬಿದ್ದೇ ಬೀಳ್ತೈತೆ ರೀ. ಮನೆಗೆ ಬಲ್ಕ್ ಹೋಗೋ ಅವಶ್ಯಕತೆ ಏನಿಲ್ಲ ಅಂತಂದು ನಮ್ಮ ಮನೆಯವ್ರು ಇಲ್ಲೇ ಮನ್ಯಾಗ ಇರಿಸ್ತಾರೆ. ಯಾರ್ದು ಕೆಲ್ಸಕ್ಕೆ ಹೋಗೋದು ಬೇಡ ಅಂತಾರೆ.
ಅಕ್ಕಾರು ಆದಂಥ ನಮ್ಮ ಪರವಕ್ಕರು ಆದಂಥ ನಮ್ಮ ನಿಮ್ಮಣ್ಣರು ಅವ್ರ ಯಜಮಾನ್ರು ಆಕೆ ಒಂದು ಆಕಳಿಂದ ಒಂದು ಬಡತನ ಪರಿಸ್ಥಿತಿಲಿಂದ ರೀ ಒಂದು ಗದಿನ್ಯಾಗ ಒಬ್ಬರು ಹಾಲು ಅವರು ಸ್ನೇಹಿತರ ಅಕ್ಕ ತಂಗಿಯರಾಗಿ ನಡ್ಕೊಂಡಿದ್ದರು. ಅದೊಂದು ಆಕಳಿಂದನ ಅವರು ಇಷ್ಟು ಬೆಳ್ಳಗೆ ನಾಲ್ಕು ಜನರಿಗೆ ಏನು ಆಗೋಲ್ದಂಗೆ ಇವತ್ತು ನಮ್ಮ ಪಾರವಕ್ಕರ್ಲಿಂದ ಮಕ್ಕಳನ್ನ ಯಾರು ಈ 3 ಮಂದಿ ಹೆಣ್ಮಕ್ಳು ಖರ್ಚು ಮಾಡ್ಯಾರ. ಮತ್ತು ಒಂದು 2-3 ಪ್ಲಾಟ್ ಇಟ್ಕೊಂಡವ್ರು. ಮತ್ತು ಈಗ ಏನೋ ದೇವ್ರ ಕಡೆಯಿಂದ ನಾವು ಒಂದು 50 ದನ ಹಾಕೋರಿ. 50 ದನಲಿಂದನ ಮತ್ತು ಅವ್ರು ಇನ್ನೂ ದನಕ್ಕೆ ದಿನ ಮನ್ಯಾಗ ಅವ್ರ ಭೂಮಿ ಇಲ್ಲರಿ, ಹಾಲಿನ ಕ್ಯಾಲಿನ ಯಾವಾರ ಮೇಲೆ ಅವ್ರದ್ದು ಜೀವನ ರೀ ಪೂರ್ತಿ.
ಹಾಲು ಹಾಕ್ತಾರನ್ರಿ?
ಹಾಲು ಗದಿಗೆ ಊರವ್ರು ಮನೆ ಮನೆಗೆ ದಿನ 2 ಹೊತ್ತು ಹಾಕ್ತಾರೆ ರೀ.
ಹೆಣ್ಮಕ್ಳು ಏನೇನು ಮಾಡ್ತಾರೆ?
ಹೆಣ್ಮಕ್ಳು ಅವ್ರವ್ರ ಗಂಡ ಮನೆಗೆ ಎಲ್ಲರನ್ನೂ ಖರ್ಚು ಮಾಡಿ ಕೊಟ್ಟಾರೆ ರೀ.
ಎಲ್ಲಿ ಕೆಲಸ ಮಾಡೋದು?
ಇಲ್ಲೇ ಸಸ್ತ್ಯಾರ ಅದಾರ ರೀ. ಒಬ್ಬಾಕಿ ಮಗಳನ್ನ ಇಟ್ಕೊಂಡು ಇಲ್ಲೇ ಇದ್ದೂರಾಗ ಕೊಟ್ಟಿದ್ದು ರೀ. ಒಟ್ಟು ಏನು ರೀ ಭೂಮಿ ಇಲ್ಲ ರೀ ಅವ್ರಿಗೆ, ಭೂಮಿ ಅನ್ನೋದು ಏಟೇಟು ಇಲ್ಲ ರೀ. ಒಟ್ಟು ಈಗ ಹಾಲಿನ ವ್ಯಾಪಾರ ಮೇಲೇ ಅವ್ರದ್ದು. ಮತ್ತು ಎಲ್ಲರೂ ಇಂಪ್ರೂವ್ ಆಗ್ಯಾರ ರೀ.
ಮೊದಲು ಭಾಳ ಬಡವ್ರು ಇದ್ರೇನು?
ಗೋರ್ಮೆಂಟ್ಲಿಂದ ಸಹಾಯ ಏನಿಲ್ಲ ರೀ, ಪೂರ್ತಿ ಬರ್ತಾನೆ ರೀ. ಒಂದೇ ಅಂಕಣ ಮನೆ ರೀ ಅವ್ರದ್ದು.
ಹಾಂ
ಒಂದೇ ಅಂಕಣದಾಗ ಒಂದೊಂದು ಹೆಣ್ಮಗಳು ಬಂದಿಂದ ನಮ್ಮ ಪರಿಸ್ಥಿತಿ ಅಂದ್ರೆ ಇಲ್ಲ ರೀ.
ಹಾಂ
ಎರಡು ಇಬ್ಬರದು ಮೈದು ಮಾವುಗಳದ್ದು ಒಂದೊಂದು ಅಂಕಣ ಮನೆ ಜಾಗ ತೊಗೊಂಡು ಇಷ್ಟು ಉತ್ಪನ್ನ ಮಾಡ್ಯಾಳ ರೀ ಪರಮ್ಮ ಗೊರವರ್.
ಹಾಂ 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 ಏನು ಅಧ್ಯಕ್ಷರಾಗಿದ್ದರು?
ಈಗ ಅಧ್ಯಕ್ಷರು ಈ ವರ್ಷ ಮಾಡಿ ಅದ ಆಗ್ಯಾರ, ಅಧ್ಯಕ್ಷ ಆಗ್ಯಾರ.
ಹಾಂ ಹಾಂ ಗ್ರಾಮ ಪಂಚಾಯತಿ ಲಾಭದಲ್ಲ ರೀ, ಅಧ್ಯಕ್ಷರಾಗಿದ್ದು.
ಹ್ಞೂ ರೀ, ಅದರ ಲಾಭ ಏನಿಲ್ಲ ರೀ. ಹಾಂ, ಅಧ್ಯಕ್ಷರಾಗ್ಯಾರ ರೀ ಗ್ರಾಮ ಪಂಚಾಯತ್.
ಹಾಂ, ಎಲ್ಲರೂ ಆಯ್ಕೆ ಮಾಡಿದ್ರ ನೀವು?
ಹ್ಞೂ, ಇಷ್ಟು ರೀ ಓಟು ಬಹುಮತಲಿಂದ ಬಂದಾಳ ರೀ.
ಹಾಂ ಹಾಂ,
ಒಂದನೇ ವಾರ್ಡಿಗೆ ನಮಗೆಲ್ಲರ್ಕಿಂತ ಹೆಚ್ಚಿಗೆ ಲೀಡ್ ತೊಗೊಂಡಾಳ.
ಉಣ್ಣಾಕಿರ್ಲಿಲ್ಲ.
ಏ ಅವೆಲ್ಲ ಅಲ್ರಿ, 1 ಕಿಲೋ ಅಕ್ಕಿ ಆಗಿಲ್ಲ ಇಷ್ಟುರ್ದು ಅರ್ಧ ಕಿಲೋ ಅಕ್ಕಿಯಾಗಿ ಜೀವನ ಸಾಗಿಸ್ಬೇಕು ರೀ.
ಹಾಂ ಹ್ಞೂ ಹ್ಞೂ
ಆಗುಲ್ ಪರಿಸ್ಥಿತಿ ರೀ ಅವ್ರದ್ದು ರೀ. ಅರ್ಧ ಕಿಲೋ ಅಕ್ಕಿ ರೀ. ಆ ಹೆಣ್ಮಗ್ಳಿಗೆ ಕಷ್ಟ ಭಾಳ ಬಿಟ್ಟಾಳ್ರಿ ಪರೋಕರ್.
ಹ್ಞೂ ಈಗ
ಈಗ ದೇವ್ರು ಕೊಟ್ಟಾನ ರೀ, ಮಕ್ಕಳನ್ನು ಶಾಣೆ ಅದಾವೆ ರೀ.
ಹ್ಞೂ
ಹಾಲು ಅಡ್ಡಾಡಿ ಗದಗ ಇಷ್ಟು ಸಿಟಿ ಒಳಗೆ ಕದ ತೆಗೆದ ಮನೆ ಒಂದು ಬಿಡಂಗಿಲ್ಲ ರೀ.
ಹ್ಞೂ
ಹಾಲು ಕೊಟ್ಟು 2 ಹೊತ್ತು ಬರ್ತಾರೆ ರೀ.
ಹ್ಞೂ
ಏನು ರೀ ಭೂಮಿ ಇಲ್ಲ ರೀ, ಗೋರ್ಮೆಂಟ್ಲಿಂದ ಅವ್ರಿಗೆ ಸಹಾಯ ಇಲ್ಲ ರೀ.
ಹ್ಞೂ ಹ್ಞೂ
ಈಗೇನು ಅವ್ರು ಏನು ಮಾಡಿದ್ರು ಒಟ್ಟು ತಮ್ಮ ಸ್ವಂತ ಬುದ್ಧಿಲಿಂದನ ಉತ್ಪನ್ನ ಮಾಡಿಕೊಂಡು ಚಲೋ ಅದಾರ ರೀ. ಅವ್ರು ಅವ್ರು ಮಾಡ್ಕೊಂಡು ಹುಡ್ರು ಹಿರಿಯ ಮುತ್ತಣ್ಣ ಅಂತೇಳಿ ಅವನು ಹಿರಿಯ ಮಗ ಅವ್ರ ತಾಯಿ ಮಾತುಗಳು ಹಾಕಿ ದಾಟಂಗಿಲ್ಲ ರೀ.
ಹ್ಞೂ
ಅಣ್ಣ ತಮ್ಮರು ಒಕ್ಕಟ್ಟು ಅದಾರ ರೀ. ಮತ್ತು ಬೈಗೆ ಟ್ಯಾಕ್ಟ್ರ್ ಮಾಡ್ಯಾರ ರೀ, ಒಂದು ಕಾರ್ ತೊಗೊಂಡಾರ ರೀ.
ಹ್ಞೂ.
ಸಾಕಷ್ಟು ಚಲೋ ಅದಾರ ರೀ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಕರಿಯಪ್ಪ ಕಣಿವೆ ರೀ.